ಬೆಂಗಳೂರಿನ ಬಸವನಗುಡಿಯ ನ್ಯಾಷನಲ್ ಕಾಲೇಜ್ ಗ್ರೌಂಡಲ್ಲಿ ಇವತ್ತು ಗೀತೋತ್ಸವವನ್ನು ನಮ್ಮ ಕೋಟಿಗೀತಾ ಲೇಖನ ಯಜ್ಞದ ಪ್ರಯುಕ್ತ ನಾವು ಆಚರಿಸಲಿಕ್ಕೆ ಬಹಳ ಸಂತೋಷ ಪಡ್ತಾ ಇದ್ದೇವೆ. ಭಗವದ್ಗೀತೆಯ ಬಗ್ಗೆ ವಿಶ್ವದ ಗಮನವನ್ನು ಸೆಳೆಯುವುದಕ್ಕೋಸ್ಕರ ಈ ಒಂದು ಗೀತೋತ್ಸವವನ್ನು ನಾವು ಯೋಜನೆ ಮಾಡಿದ್ದೇವೆ. ಭಗವದ್ಗೀತೆ ಜಗತ್ತಿನಲ್ಲಿ ಅತ್ಯಂತ ಪೂಜ್ಯವಾದಂತಹ ಒಂದು ಮಾನ್ಯವಾದಂತಹ ಗ್ರಂಥವಾಗಿದೆ. ಅದರ ಬಗ್ಗೆ ಎಲ್ಲರ ಗಮನವೂ ಕೂಡ ಹರಿಯಬೇಕು ಎಂಬ ಉದ್ದೇಶ ಇದೆ. ಭಗವದ್ಗೀತೆಯನ್ನು ಮತೀಯ ಗ್ರಂಥ ಎಂಬುದಾಗಿ ಯಾರು ನೋಡಬಾರದು. ಇದು ಎಲ್ಲರಿಗೂ ಸನ್ಮತಿಯನ್ನು ಕೊಡತಕ್ಕಂತಹ ಗ್ರಂಥ. ಹಾಗಾಗಿ ಯಾವುದೇ ಜಾತಿ ಮತ ಭೇದವಿಲ್ಲದೆ ಭಗವದ್ಗೀತೆಯ ಬಗ್ಗೆ ಇವತ್ತು ವಿಶೇಷವಾದಂತಹ ಆದರ ಮತ್ತು ಗೌರವ ನಾವು ವಿಶ್ವಾದ್ಯಂತ ಕಂಡಿದ್ದೇವೆ. ಅದರ ಜಾಗೃತಿ ಆಗಬೇಕು. ನಮ್ಮ ಭಾರತೀಯರು ಭಗವದ್ಗೀತೆಯ ಬಗ್ಗೆ ಇನ್ನಷ್ಟು ತಿಳ್ಕೊಂಡು ಅದರ ಬಗ್ಗೆ ಅಭಿಮಾನವನ್ನು ಪಡೆಯಬೇಕು. ಅದರ ಒಂದು ಸಂದೇಶವನ್ನು ಎಲ್ಲರೂ ಕೂಡ ಪರಿಪಾಲನೆ ಮಾಡಬೇಕು ಎಂಬ ಉದ್ದೇಶದಲ್ಲಿ ನಮ್ಮ ಕೋಟಿಗೀತಾ ಲೇಖನ ಯಜ್ಞದ ಈ ಒಂದು ಅಂಗವಾಗಿ ಗೀತೋತ್ಸವವನ್ನು ನಾವು ಇಲ್ಲಿ ಆಯೋಜಿಸಿದ್ದೇವೆ. ನಮ್ಮ ಒಂದು ಮನವಿ ಏನೆಂದರೆ, ಭಾರತ ದೇಶದಲ್ಲಿ ಭಗವದ್ಗೀತೆಯ ಜಯಂತಿ, ಗೀತಾ ಜಯಂತಿಯ ದಿವಸ ರಜೆ ಕೊಡಬೇಕು. ಎಲ್ಲ ಜನರು ಕೂಡ ಭಗವದ್ಗೀತೆಯನ್ನು ಸಂಪೂರ್ಣ ಒಂದು ಪಾರಾಯಣ ಮಾಡತಕ್ಕಂತಹ, ಅದರ ಬಗ್ಗೆ ಗಮನ ಕೊಡತಕ್ಕಂತಹ ಈ ಒಂದು ಸಂದರ್ಭ. ಆದ್ದರಿಂದ ನಾವು ಭಾರತವು ವಿಶ್ವಗುರು ಆಗಬೇಕು ಎಂಬುದಾಗಿ ನಾವೆಲ್ಲ ಕನಸು ಕಾಣ್ತಾ ಇದ್ದೇವೆ. ವಿಶ್ವಗುರು ಆಗಬೇಕಾದರೆ ಮೊದಲು ಭಗವದ್ಗೀತೆಯನ್ನು ನಾವು ವಿಶ್ವಮಾನ್ಯವಾದಂತಹ ಭಗವದ್ಗೀತೆ, ನಮ್ಮದೇ ಭಗವದ್ಗೀತೆ, ಶ್ರೀಕೃಷ್ಣ ಪರಮಾತ್ಮ ಕೊಟ್ಟಂತಹ ಒಂದು ದಿವ್ಯವಾದಂತಹ ಭಗವದ್ಗೀತೆ ಏನಿದೆ ಅದರ ಬಗ್ಗೆ ನಾವು ವಿಶೇಷವಾದಂತಹ ಗಮನವನ್ನು ಹರಿಸಿದರೆ, ಅದರ ಬಗ್ಗೆ ನಾವು ವಿಶೇಷವಾದಂತಹ ಕಾರ್ಯಪ್ರವೃತ್ತರಾಗಿದ್ದರೆ ಮಾತ್ರ ಭಾರತ ವಿಶ್ವಗುರು ಆಗಲಿಕ್ಕೆ ಸಾಧ್ಯ ಇದೆ. ಭಗವದ್ಗೀತೆ ಎಲ್ಲ ಕ್ಷೇತ್ರದ ಜನರಿಗೂ ಕೂಡ ಅತ್ಯಂತ ಉಪಯುಕ್ತವಾಗಿದೆ. ಮುಖ್ಯವಾಗಿ ರಾಜಕೀಯ ವ್ಯಕ್ತಿಗಳಿಗೂ ಕೂಡ ಭಗವದ್ಗೀತೆಯ ಸಂದೇಶ ಬಹಳ ಮುಖ್ಯವಾದದ್ದು. ಗೀತೆಯ ಸಂದೇಶದಿಂದ ಆಡಳಿತವನ್ನು ಕೂಡ ಬಹಳ ಸುಲಭವಾಗಿ, ಸುಲಲಿತವಾಗಿ ಮಾಡಲಿಕ್ಕೆ ಸಾಧ್ಯವಿದೆ. ಎಲ್ಲ ವ್ಯವಹಾರಸ್ಥರಿಗೂ ಕೂಡ ಭಗವದ್ಗೀತೆಯ ಸಂದೇಶ ಬೇಕಿದೆ. ಹಾಗಾಗಿ ನಾವು ಇತ್ತೀಚೆಗೆ ಅಮೇರಿಕದಲ್ಲಿ ಒಂದು IT ಕಂಪನಿಗಳ CEOಗಳ ಸಮ್ಮೇಳನವನ್ನು ಮಾಡಿ ಅವರಿಗೆ ನಾವು ಮನವರಿಕೆ ಮಾಡಿದ್ದೇವೆ. ಭಗವದ್ಗೀತೆಯ ಕ್ಲಾಸನ್ನು ಮಾಡಿದರೆ ಅವರೆಲ್ಲ ಎಂಪ್ಲಾಯೀಸ್ ಎಲ್ಲ ಇನ್ನಷ್ಟು ಹೆಚ್ಚು ಪ್ರೊಡಕ್ಟಿವ್ ಆಗಿ, ಇನ್ನಷ್ಟು ಹೆಚ್ಚು ಅವರು ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯ ಇದೆ ಎಂಬುದಾಗಿ ಅವರೆಲ್ಲ ಮನಗಂಡಿದ್ದಾರೆ. ಸಿಂಗಾಪುರದಲ್ಲಿ ಇಂಟರ್ನ್ಯಾಷನಲ್ ಗೀತಾ ಕಾನ್ಫರೆನ್ಸನ್ನು ಅಲ್ಲಿಯ ಗೌರ್ಮೆಂಟೇ ನಮ್ಮನ್ನು ಕರೆಸಿ ಅದರ ಉದ್ಘಾಟನೆಯನ್ನು ಕೂಡ ಮಾಡಿಸಿತು. ಹೀಗೆ ಜಗತ್ತಿನಾದ್ಯಂತ ಭಗವದ್ಗೀತೆಯ ಬಗ್ಗೆ ವಿಶೇಷವಾದ ಗೌರವ, ಅದೇ ರೀತಿ ಆದರ ಇದೆ. ನಾವು ಹೇಗೆ ಯೋಗವನ್ನು ಇವತ್ತು ವಿಶ್ವಮಟ್ಟದಲ್ಲಿ ತಂದಿದ್ದೇವೋ ಹಾಗೆ ಯೋಗಶಾಸ್ತ್ರವಾದಂತಹ ಭಗವದ್ಗೀತೆಯನ್ನು ನಾವು ಮೊಟ್ಟ ಮೊದಲು ವಿಶ್ವದಲ್ಲಿ ಅದು ಮಾನ್ಯ ಆಗುವ ಹಾಗೆ ನಾವೆಲ್ಲರೂ ಕೂಡ ಪ್ರಚಾರವನ್ನು ಮಾಡಬೇಕು, ಜಾಗೃತಿ ಮಾಡಬೇಕು. ಆ ದೃಷ್ಟಿಯಲ್ಲಿ ಪ್ರಪ್ರಥಮವಾಗಿ ನಾವು ಆಯೋಜಿಸಿದಂತಹ ಈ ಗೀತೋತ್ಸವಕ್ಕೆ ಜನರ ವಿಶೇಷ ಸ್ಪಂದನವನ್ನು ನೋಡಿ ನಮಗೆ ತುಂಬ ಆಶ್ಚರ್ಯವಾಗಿದೆ, ಸಂತೋಷವಾಗಿದೆ. ಇದನ್ನು ನಾವು ನಿರಂತರ ಗೀತೋತ್ಸವದ ಮುಖಾಂತರ ಭಗವದ್ಗೀತೆಯ ಜಾಗೃತಿಯನ್ನು ಜಗತ್ತಿನಾದ್ಯಂತ ನಾವು ಪಸರಿಸಬೇಕು ಅಂತ ಅಪೇಕ್ಷೆ ಪಟ್ಟಿದ್ದು, ಬರುವ ಜನವರಿ 18ಕ್ಕೆ ನಮ್ಮ ಪರ್ಯಾಯ 4ನೇ ಪರ್ಯಾಯ ಉಡುಪಿಯಲ್ಲಿ ಪ್ರಾರಂಭವಾಗ್ತಾ ಇದ್ದು, ನಮ್ಮ ಪರ್ಯಾಯಕ್ಕೆ ವಿಶ್ವ ಗೀತಾ ಪರ್ಯಾಯ ಎಂಬುದಾಗಿ ನಾವು ಈಗಾಗಲೇ ನಾಮಕರಣವನ್ನು ಮಾಡಿದ್ದು, ಪರ್ಯಾಯದ ನಿಮಿತ್ತದಿಂದ 1 ಕೋಟಿ ಜನರಿಂದ ಭಗವದ್ಗೀತೆಯನ್ನು ಬರೆಸಿ ಆ 2 ವರ್ಷದ ಸಮಯದಲ್ಲಿ ಆ 1 ಕೋಟಿ ಪುಸ್ತಕಗಳನ್ನು ಉಡುಪಿ ಶ್ರೀಕೃಷ್ಣನಿಗೆ ಆ ಭಕ್ತರು ಸಮರ್ಪಣೆ ಮಾಡತಕ್ಕಂತಹ ಒಂದು ಕೋಟಿ ಗೀತಾ ಲೇಖನ ಯಜ್ಞದ ಕಾರ್ಯಕ್ರಮವನ್ನು ಕೂಡ ನಾವು ಪ್ರಾರಂಭ ಮಾಡಿದ್ದು, ಗೀತಾ ಜಯಂತಿಯ ಈ ಪರ್ವ ದಿವಸದಲ್ಲಿ ಎಲ್ಲ ಭಕ್ತರು ಕೂಡ ಈ ಕೋಟಿ ಗೀತಾ ಲೇಖನ ಯಜ್ಞಕ್ಕೆ ನೀವು ಇವತ್ತು ಸದಸ್ಯರಾಗಬೇಕು. ಯಾರು ಈಗಾಗಲೇ ಸದಸ್ಯರಾಗಿದ್ದೀರಿ ಅವರು ಇವತ್ತಿನ ದಿವಸ ಇನ್ನೊಬ್ಬರನ್ನು ಸದಸ್ಯರನ್ನಾಗಿ ಮಾಡುವ ಮೂಲಕ ಆದಷ್ಟು ವ್ಯಾಪಕವಾಗಿ ಭಗವದ್ಗೀತೆಯನ್ನು ನಾವು ಪ್ರಚಾರ ಮಾಡುವ ಮೂಲಕ ಈ ಕೋಟಿ ಗೀತಾ ಲೇಖನ ಯಜ್ಞದ ಮೂಲಕ ಗೀತಾಚಾರ್ಯನಾದ ಶ್ರೀಕೃಷ್ಣನ ಅನುಗ್ರಹವನ್ನು ನಾವೆಲ್ಲರೂ ಕೂಡ ಪಡೆಯೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾರೈಸ್ತಾ, ನಮ್ಮ ಪರ್ಯಾಯಕ್ಕೂ ಕೂಡ ಜನವರಿ 18ನೇ ತಾರೀಕಿಗೆ ಏನು ಬರುವ ವರ್ಷ ಪ್ರಾರಂಭ ಆಗ್ತಾ ಇದೆ, ಅದಕ್ಕೆ ಎಲ್ಲ ಕೃಷ್ಣ ಭಕ್ತರಿಗೂ ಕೂಡ ನಾವು ಆದರದ ಆಮಂತ್ರಣವನ್ನು ನೀಡ್ತಾ ಇದ್ದೇವೆ.
ಸರ್, ಇದನ್ನು ಹೊರತುಪಡಿಸಿ ಈ ಹಿಜಾಬ್ ವಿಷಯದಲ್ಲಿ ನಿನ್ನೆ ಸಿಎಂ ಹಿಜಾಬ್ ಬಗ್ಗೆ
ನಾವು ಇದು ಗೀತೆಯ ಬಗ್ಗೆನೇ ವಿಶೇಷವಾದಂತಹ ಗಮನ ಬೇಕು. ಹಾಗಾಗಿ ಬೇರೆ ವಿಷಯ ಬಗ್ಗೆ ನಾವು ಇವತ್ತು ಮಾತಾಡುವುದಿಲ್ಲ, ಬೇರೆ ಬೇರೆ ಸಂದರ್ಭದಲ್ಲಿ ಹೇಳ್ತೇವೆ.
ನೀವು ಏನು ಹೇಳ್ತೀರಾ ಸರ್ ಹಿಜಾಬ್ ಬಗ್ಗೆ? ಅಲ್ಲ, ನಿಮ್ಮ ಒಪ್ಪಿಗೆ ಇದೆ ಏನು ಸರ್?
ಇವತ್ತು ಭಗವದ್ಗೀತೆಯ ಬಗ್ಗೆನೇ ನಾವು ವಿಶೇಷವಾದಂತಹ ಒಂದು ಗಮನವನ್ನು ಹರಿಸಬೇಕು ಅಂತ ನಮ್ಮ ಇದು. ಬೇರೆ ಸಂದರ್ಭದಲ್ಲಿ ನಾವು ಅದಕ್ಕೆ ನಮ್ಮ ಪ್ರತಿಕ್ರಿಯೆಯನ್ನು ಕೊಡ್ತೇವೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.